ಇಲ್ಲಿ ಅಭಿಮುಖ ಬಾಹುಗಳು ಸಮಾಂತರವಾಗಿರ್ತವೆ. ಅಂದ್ರೆ ಆಯತವನ್ನ ನಾವು ಒಂದು ಕೋನವನ್ನ ಏನ್ ಮಾಡಿದ್ರೆ 90 ಡಿಗ್ರಿಯನ್ನ ತಪ್ಪಿಸಿದ್ರೆ ಈಗ ಇದೇನಾಯ್ತು? ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜಕ್ಕೂ ಮತ್ತು ಆಯತಕ್ಕೂ ಒಂದು ವ್ಯತ್ಯಾಸ ಏನ್ ಹೇಳ್ತೀರಿ? ಯಾರು ಹೇಳ್ತೀರಿ ಒಂದು ವ್ಯತ್ಯಾಸನ? ಎಲ್ಲಾ ಕೋನಗಳು, ಆಮೇಲೆ ಕರ್ಣಗಳು ಸಮ ಇರ್ತಾವ. ಎಲ್ಲಿ? ಇಲ್ಲಿ ಕರ್ಣಗಳು ಸಮನಾಗಿರ್ತಾವ, ಆಮೇಲೆ ಸ್ಪರ್ಧಿಸುತ್ತವೆ. ಅರ್ಥ ಆಯ್ತಾ? ಹಂಗಾರೆ ನೆಕ್ಸ್ಟ್ ಒನ್ ನಾವ್ ಎಲ್ಲಿ ಹೋಗೋಣ ಅಂದ್ರೆ ಚೌಕ, ಹೌದ್ ತಾನೆ? ಚೌಕದ ಲಕ್ಷಣಗಳೇನು? ಎಲ್ಲಾ ಬಾಹುಗಳು ಸಮ ಇರ್ತಾವೆ. ಹಂಗಾರೆ ಎಲ್ಲಾ ಬಾಹುಗಳು ಸಮನಾಗಿರ್ತಕ್ಕಂಥ ಇನ್ನೊಂದು ಆಕೃತಿ ಇದೆ. ಇದಕ್ಕೆ ಅಂತ ಕರಿತೀವಿ ನಾವು? ವಜ್ರಾಕೃತಿ ಅಲ್ಲ? ವಜ್ರಾಕೃತಿಗೂ ಮತ್ತು ಆಯತಕ್ಕೂ ಏನ್ ವ್ಯತ್ಯಾಸ ಇದೆ? ಸಾರಿ, ಚೌಕಕ್ಕೂ ಮತ್ತು ವಜ್ರಾಕೃತಿಗೂ ಏನ್ ವ್ಯತ್ಯಾಸ ಇದೆ? ಯಾವ್ದಾರ ಒಂದು ವ್ಯತ್ಯಾಸ ಹೇಳ್ತೀರಿ? ಕೋನಗಳು, ಎಲ್ಲಾ ಕೋನಗಳು ಸಮನಾಗಿರ್ತವೆ. ಪ್ರತಿ ಕೋನದ ಅಳತೆ ಮತ್ತು ವಜ್ರಾಕೃತಿ ಒಳಗ ಅಭಿಮುಖ ಬಾಹುಗಳು ಎಲ್ಲಿ? ಅಭಿಮುಖ ಬಾಹುಗಳು ಚೌಕದಲ್ಲಿ ಸಮ ಇರ್ತಾವ, ಇಲ್ಲಿ ಕೋನಗಳು ಸಮ ಇರ್ತಾವ. ಎಲ್ಲಾ ಕೋನಗಳು, ಸಾರಿ, ಎಲ್ಲಾ ಬಾಹುಗಳು ಸಮ ಇರ್ತಾವ. ಇಲ್ಲಿ ನಾಲ್ಕು ಕೋನಗಳು ಸಮ, ಇಲ್ಲಿ ಅಭಿಮುಖ ಕೋನಗಳು ಮಾತ್ರ ಸಮ. ಅಂದ್ರೆ ಇನ್ನೊಂದು ವಜ್ರಾಕೃತಿ ಮತ್ತು ಚೌಕಕ್ಕಿರ್ತಕ್ಕಂಥ ವ್ಯತ್ಯಾಸ ಇನ್ನೊಂದು, ಇಲ್ಲಿ ಕರ್ಣಗಳು ಲಂಬವಾಗಿ ಅರ್ಧಿಸ್ತಾವ. ಎಲ್ಲಿ? ಇಲ್ಲಿನೂ ಕೂಡ. ಇಲ್ಲಿ ಅಂದ್ರೆ ಎಲ್ಲಿ? ವಜ್ರಾಕೃತಿಯಲ್ಲಿಯೂ ಕೂಡ ಕರ್ಣಗಳು ಅರ್ಪಿಸ್ತಾವ. ಆದ್ರೆ ವ್ಯತ್ಯಾಸ ಕೇಳಿ ನಾನು. ಇಲ್ಲಿ ಕರ್ಣಗಳು ಏನಾಗಿರ್ತಾವ? ಸಮ ಇರ್ತಾವ. ಇಲ್ಲಿ ಕರ್ಣಗಳು
ಅಸಮವಾಗಿರುತ್ತವೆ.
ಅರ್ಥ ಆಯ್ತಾ? ಸರಿ, ನೆಕ್ಸ್ಟ್ ಸುಲಭವಾಗಿ ತಿಳ್ಕೋಬಹುದು. ಏನಿದು? ಅಭಿಮುಖ ಬಾಹುಗಳು ಸಮ. ಅಭಿಮುಖ ಬಾಹುಗಳು ಸಮ ಅನ್ನೋದನ್ನ ನಾವ್ ಎದ್ರ ಮೂಲಕ ತೋರಿಸಬಹುದು ನೋಡ್ರಿ. ಕಾಣಿಸುತ್ತೆ ಇಲ್ಲಿ? ಇದು ಈ AB ಭುಜವನ್ನ ತಗೊಂಬಂದು BC ಮೇಲೆ ಹಾಕೋಣ. ಕಾಣಿಸ್ತದ? ಇದರ ಅರ್ಥ ಏನು? ಅಭಿಮುಖ ಬಾಹುಗಳು ಸಮವಾಗಿವೆ. ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೋದು, ಕೋನಗಳು, ಅಭಿಮುಖ ಕೋನಗಳು ಕೂಡ ಏನಾಗ್ಯಾವ ಅನ್ನೋದನ್ನ ಹೇಳ್ಬೋದು. ಅರ್ಥ ಆಯ್ತಾ? ಇದ್ರ ಮೂಲಕ ಈ ಸಮಾಂತರ ಚತುರ್ಭುಜದ ಲಕ್ಷಣಗಳನ್ನ ನಾವು ಸರಳವಾಗಿ ಏನ್ ಮಾಡ್ಬೋದು? ತಿಳ್ಕೋಬಹುದು. ಅದೇ ರೀತಿಯಾಗಿ ನಾವು ಆಯತದ ಲಕ್ಷಣಗಳನ್ನು ಕೂಡ ಹೇಳ್ಬೋದು. ಓಕೆ, ಅದೇ ರೀತಿಯಾಗಿ ವರ್ಗದ ಲಕ್ಷಣಗಳನ್ನು ಕೂಡ ನಾವು ತಿಳ್ಕೋಬಹುದು. ಎಲ್ಲಾ ಬಾಹುಗಳು ಸಮ ಅದವು ಅಂದ್ರೆ ಇದನ್ನ ನೀವೇನ್ ಮಾಡ್ತಾ ಹೋದ್ರೆ, ಈ ರೀತಿ ತಿರುಗಿಸ್ತಾ ಹೋದ್ರೆ ನಿಮಗೆ ಒಂದು ಬಾವಿನ ಮೇಲೆ ಇನ್ನೊಂದು ಬಾಹುವನ್ನು ನಾವು ಓವರ್ಲ್ಯಾಪ್ ಮಾಡಿದ್ರೆ ನಾಲ್ಕು ಬಾಹುಗಳು ಏನದಾವ ಅಂತ ತೋರಿಸ್ಬೋದು. ಅಷ್ಟೇ ಅಲ್ಲದೆ ನಾಲ್ಕು ಕೋನಗಳು ಕೂಡ ಏನದಾವ ಇಲ್ಲಿ ಅನ್ನೋದನ್ನ ತೋರಿಸ್ಬೋದು. ಅರ್ಥ ಆಯ್ತಾ? ಸಾಕು, ಓಕೆ.